ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದ್ವಿರುಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ಎರಡನೇ ವಿಡಿಯೋ ನಾನು ಮಾಡ್ತಿರೋದು ದ್ವಿರುಕ್ತಿಗಳ ಮೇಲೆ. ಮೊದಲನೇ ವಿಡಿಯೋದಲ್ಲಿ ಉದಾಹರಣೆಗಳ ಬಗ್ಗೆ ಮಾತ್ರ ತಿಳ್ಕೊಂಡಿದ್ವಿ. ಈಗ ದ್ವಿರುಕ್ತಿಗಳನ್ನ ಎಲ್ಲಿ ಹೇಗೆ ಉಪಯೋಗಿಸುತ್ತಾರೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ದ್ವಿರುಕ್ತಿಗಳನ್ನ ಬಹುಕ್ತಿಗಳು ಅಂತ ಕೂಡ ಕರೆಯುತ್ತಾರೆ. ದ್ವಿರುಕ್ತಿ ಎಂದರೆ ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಮಾತು ಅಥವಾ ಶಬ್ದ. ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡು ಸಲ ಉಪಯೋಗಿಸುವುದನ್ನ ದ್ವಿರುಕ್ತಿ ಎನ್ನುವರು. ದ್ವಿರುಕ್ತಿಗೆ ಉದಾಹರಣೆಗಳು. ಮೊದಲನೇದಾಗಿ ಉತ್ಸಾಹದಲ್ಲಿ ಹೌದು ಹೌದು ನಾನೇ ಗೆದ್ದೆ, ನಿಲ್ಲು ನಿಲ್ಲು ನಾನು ಬರುವೆ. ಇಲ್ಲಿ ಹೌದು ಹೌದು, ನಿಲ್ಲು ನಿಲ್ಲು ಅನ್ನುವಂಥ ಪದಗಳನ್ನ ಉತ್ಸಾಹದಲ್ಲಿ ಉಪಯೋಗಿಸುವಂಥದ್ದು. ಈಗ ಆಧಿಕ್ಯದಲ್ಲಿ ದೊಡ್ಡ ದೊಡ್ಡ ಹಣ್ಣುಗಳು, ಹೆಚ್ಚು ಹೆಚ್ಚು ಜನ, ಕೆನೆ ಕೆನೆ ಮೊಸರು, ಲೇಸು ಲೇಸು, ಇವೆಲ್ಲ ದ್ವಿರುಕ್ತಿಗಳಿಗೆ ಆಧಿಕ್ಯದಲ್ಲಿ ಉಪಯೋಗಿಸುವಂತ ಪದಗಳು. ಈಗ ವಿಪ್ಸೆ ಅಂದರೆ ಪ್ರತಿಯೊಂದು. ಮನೆ ಮನೆ ಗಣತಿ, ಕೇರಿ ಕೇರಿ ಅಲೆದನು, ಊರು ಊರು ತಿರುಗು. ಇಲ್ಲಿ ಮನೆ ಮನೆ, ಕೇರಿ ಕೇರಿ, ಊರು ಊರು, ಪ್ರತಿಯೊಂದು ಅಂತ ಹೇಳಿ ವಿಪ್ಸೆದಲ್ಲಿ ಉಪಯೋಗಿಸುವಂತ ದ್ವಿರುಕ್ತಿ ಪದಗಳು. ಈಗ ಕೋಪದಲ್ಲಿ ಉಪಯೋಗಿಸುವಂತ ದ್ವಿರುಕ್ತಿ ಪದಗಳು. ಎಲಾ ಮೂರ್ಖ, ನಿಲ್ಲು ನಿಲ್ಲು, ಎಲೆ ಎಲೆ ಹೋಗಬೇಡ, ಕಳ್ಳ ಕಳ್ಳ ಸಿಕ್ಕೆಯ. ಇವು ಕೋಪದಲ್ಲಿ ಉಪಯೋಗಿಸುವಂತ ದ್ವಿರುಕ್ತಿ ಪದಗಳು. ಎಲೆ ಎಲೆ, ನಿಲ್ಲು ನಿಲ್ಲು, ಕಳ್ಳ ಕಳ್ಳ. ಈಗ ಸಂಭ್ರಮದಲ್ಲಿ ಉಪಯೋಗಿಸುವಂತ ಪದಗಳು. ಬನ್ನಿ ಬನ್ನಿ ಕುಳಿತುಕೊಳ್ಳಿ, ಅಗೋ ಅಗೋ ಎಷ್ಟು ಚೆನ್ನಾಗಿದೆ, ಹತ್ತಿರ ಹತ್ತಿರ ಬಾ ಅಥವಾ ಉಣ್ಣು ಉಣ್ಣು. ಮನೆಗೆ ಅತಿಥಿಗಳು ಬಂದಾಗ ಉಪಯೋಗಿಸುವಂತ ಪದಗಳು ಉಣ್ಣು ಉಣ್ಣು, ಅಗೋ ಅಗೋ ಎಷ್ಟು ಚೆನ್ನಾಗಿದೆ, ಬನ್ನಿ ಬನ್ನಿ ಕುಳಿತುಕೊಳ್ಳಿ. ಇವು ಸಂಭ್ರಮದಲ್ಲಿ ಉಪಯೋಗಿಸುವಂತ ದ್ವಿರುಕ್ತಿ ಪದಗಳು. ಈಗ ಆಶ್ಚರ್ಯದಲ್ಲಿ ಅಬ್ಬಬ್ಬ ಎಂಥ ರಮ್ಯ ದೃಶ್ಯ, ಅಹಹ. ಇವು ಆಶ್ಚರ್ಯದಲ್ಲಿ ಉಪಯೋಗಿಸುವಂತ ಪದ. ಅಬ್ಬಬ್ಬ, ಅಹಹ ಹೀಗೆ. ಈಗ ಆಕ್ಷೇಪದಲ್ಲಿ ಅಂದರೆ ತಿರಸ್ಕಾರದಲ್ಲಿ ಉಪಯೋಗಿಸುವಂತ ದ್ವಿರುಕ್ತಿ ಪದಗಳು. ಬೇಡ ಬೇಡ, ಕೊಡಬೇಡ, ನೀಚ ನೀಚ, ತೊಲಗು, ನಡೆ ನಡೆ ಸುಮ್ಮನೆ. ಇಲ್ಲಿ ನೀಚ ನೀಚ, ಬೇಡ ಬೇಡ, ನಡೆ ನಡೆ ತಿರಸ್ಕಾರದಲ್ಲಿ ಹೇಳುವಂತ ದ್ವಿರುಕ್ತಿ ಪದಗಳು. ಈಗ ಹರ್ಷದಲ್ಲಿ ಉಪಯೋಗಿಸುವಂತ ಪದಗಳು. ಅಪ್ಪ ಅಪ್ಪ ನಾನು ತರಗತಿಗೆ ಪ್ರಥಮ. ಹರ್ಷದಲ್ಲಿ ಹೇಳುವಂತ ಪದಗಳು ಅಪ್ಪ ಅಪ್ಪ. ಹೀಗೆ ದ್ವಿರುಕ್ತಿ ಪದಗಳನ್ನು ಉಪಯೋಗಿಸುವಂಥದ್ದು. ಈಗ ಸಮ್ಮತಿಯಲ್ಲಿ ಅಂದರೆ ಒಪ್ಪಿಗೆಯಲ್ಲಿ. ಮೊದಲನೇ ಉದಾಹರಣೆ, ಹೌದು ಹೌದು ಯೋಗ್ಯ ಸಂಭಾವನೆ, ಆಗಲಿ ಆಗಲಿ ನೀವು ಬಂದದ್ದು ಸಂತೋಷವಾಯಿತು. ಒಪ್ಪಿಗೆಯಲ್ಲಿ ಹೇಳುವಂತ ದ್ವಿರುಕ್ತಿ ಪದಗಳು. ಈಗ ಅವಸರದಲ್ಲಿ ಹೇಳುವಂತ ಪದಗಳು. ಓಡು ಓಡು ಬೇಗ ಬೇಗ ಓಡು, ನಡೆ ನಡೆ ಹೊತ್ತಾಯಿತು, ತಿನ್ನು ತಿನ್ನು, ಬಾ ಬಾ ಬೇಗ ಬಾ. ಇವು ಅವಸರದಲ್ಲಿ ಹೇಳುವಂತ ಉಪಯೋಗಿಸುವಂತ ದ್ವಿರುಕ್ತಿ ಪದಗಳು. ಈಗ ದುಃಖದಲ್ಲಿ ಉಪಯೋಗಿಸುವಂತ ಪದಗಳು. ಅಯ್ಯೋ ಅಯ್ಯೋ ಹೀಗಾಯಿತೆ, ಹೇ ರಾಮ ಹೇ ರಾಮ, ದೇವರೇ ದೇವರೇ ಇನ್ನೇನು ಗತಿ. ದುಃಖದಲ್ಲಿ ಹೇಳುವಂತ ದ್ವಿರುಕ್ತಿ ಪದಗಳು. ಅಯ್ಯೋ ಅಯ್ಯೋ, ರಾಮ ರಾಮ, ದೇವರೇ ದೇವರೇ.
ಈಗ ಆವೃತ್ತಿಯಲ್ಲಿ ಉಪಯೋಗಿಸುವಂಥ ಪದ ಉಂಡುಂಡು ಹೋದನು, ನೋಡಿ ನೋಡಿ ನಕ್ಕನು, ಇವು ಆವೃತ್ತಿಯಲ್ಲಿ ಉಪಯೋಗಿಸುವಂಥ ದ್ವಿರುಕ್ತಿ ಪದಗಳು. ಭಯದಲ್ಲಿ ಹಾವು ಹಾವು, ಅಯ್ಯೋ ಅಯ್ಯೋ, ಬೆಂಕಿ ಬೆಂಕಿ, ಕೆಟ್ಟೆ ಕೆಟ್ಟೆ, ಹೀಗೆ ದ್ವಿರುಕ್ತಿ ಪದಗಳನ್ನ ಭಯದಲ್ಲಿ ಉಪಯೋಗಿಸುವಂಥದ್ದು. ಭರ್ತ್ಸನದಲ್ಲಿ ದುರುಳ ದುರುಳ ಹೀಗೆ ಉಪಯೋಗಿಸುವಂಥದ್ದು. ಪ್ರಾರ್ಥನೆಯಲ್ಲಿ ದೇವ ದೇವ ನನ್ನನ್ನು ಕಾಪಾಡು, ದೇವ ದೇವ ಅನ್ನುವಂಥದ್ದು ಪ್ರಾರ್ಥನೆಯಲ್ಲಿ ದೇವರನ್ನ ಕೇಳಿಕೊಳ್ಳುವಂಥ ಪದ ದ್ವಿರುಕ್ತಿ ಪದ. ಹಾಗೆ ದ್ವಿರುಕ್ತಿಯಲ್ಲಿ ಬರುವ ಕೆಲವು ವಿಶೇಷ ರೂಪಗಳು. ಮೊದಲನೇದಾಗಿ ಮೊದಲು ಮೊದಲು, ಇದನ್ನ ದ್ವಿರುಕ್ತಿಯಲ್ಲಿ ಮೊಟ್ಟ ಮೊದಲು ಅಥವಾ ಮೊತ್ತ ಮೊದಲು ಅಂತ ಹೇಳಿ ಕೂಡ ಉಪಯೋಗಿಸುತ್ತಾರೆ. ಕಡೆಗೆ ಕಡೆಗೆ, ಇದನ್ನು ಕಟ್ಟ ಕಡೆಗೆ, ಕಡೆ ಕಡೆಗೆ ಹೀಗೆ ಉಪಯೋಗಿಸುತ್ತಾರೆ. ನಡುವೆ ನಡುವೆ, ಇದನ್ನ ನಟ್ಟ ನಡುವೆ, ನಡು ನಡುವೆ ಹೀಗೆ ಉಪಯೋಗಿಸುವುದುಂಟು. ಬಯಲು ಬಯಲು, ಇಲ್ಲಿ ಬಟ್ಟ ಬಯಲು. ಕೊನೆಗೆ ಕೊನೆಗೆ, ಇಲ್ಲಿ ಕೊನೆ ಕೊನೆಗೆ. ಮೆಲ್ಲನೆ ಮೆಲ್ಲನೆ, ಮೆಲ್ಲ ಮೆಲ್ಲನೆ, ಹೀಗೆ ದ್ವಿರುಕ್ತಿಗಳನ್ನು ವಿಶೇಷ ರೂಪಗಳಲ್ಲಿ ಉಪಯೋಗಿಸುವಂಥದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.